ಡಾಕ್ಟರ್ ಎಚ್ ಎಸ್ ಶಿವಪ್ರಕಾಶ್ ಇವರು ಬರೆದಿರುವಂತ ಸಿಂಹಾವಲೋಕನ ಪದ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಸಿಂಹಾವಲೋಕನ ಪದ್ಯವನ್ನ ಬರೆದಿರುವಂತ ಎಚ್ ಎಸ್ ಶಿವಪ್ರಕಾಶ್ ಇವರ ಪರಿಚಯವನ್ನ ನೋಡೋಣ. ಮೊದಲನೇದಾಗಿ ಎಚ್ ಎಸ್ ಶಿವಪ್ರಕಾಶ್ ಇವರು ಹೊಸ ತಲೆಮಾರಿನ ಕವಿಗಳಲ್ಲಿ ಒಬ್ಬರಾಗಿ ನಾವು ನೋಡ್ತಾ ಹೋಗ್ಬೋದು. ಬಹಳ ಮಹತ್ವಾಕಾಂಕ್ಷೆಯಿಂದ ಇವರು ಬರಿತಾ ಹೋಗ್ತಾ ಇದ್ದಾರೆ. ಶರಣರು, ಸೂಫಿ ಸಂತರು ಮತ್ತು ಹನ್ನೆರಡು ಮತ್ತು ಹತ್ತೊಂಬತ್ತನೇ ಶತಮಾನದ ಹಲವಾರು ಜನ ಅನುಭಾವಿ ಉನ್ಮತ್ತರು, ಬೇರೆ ಬೇರೆ ರೀತಿಯ ವಿಚಾರವಾದಿಗಳಿಂದ ಇವರು ಪ್ರೇರಿತರಾಗಿದ್ದಾರೆ. ಇವರು ಶಿವಪ್ರಕಾಶರು ಬಹಳಷ್ಟು ಅವರ ಕಾವ್ಯ ಇತರರ ಜಾಡಿಗಿಂತ ಭಿನ್ನವಾಗಿ ಸಾಕ್ತಾ ಇದೆ. ಬೇರೆ ಎಲ್ಲ ಕವಿಗಳ ರೀತಿನಲ್ಲಿ ಇವ್ರದ್ದು ವಿಚಾರಗಳಿರೋದಿಲ್ಲ, ಇವ್ರದ್ದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅನ್ನುವಂಥದ್ದನ್ನ ನಾವು ಅವ್ರ ಪರಿಚಯದಲ್ಲೇ ನೋಡ್ಬೋದು. ಈಗ ನೇರವಾಗಿ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳೇನ್ ಬರುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕು. ಯಾಕಂದ್ರೆ ನಮ್ ಪ್ರಶ್ನೆಗಳು ಇಂಪಾರ್ಟೆಂಟು ಪರೀಕ್ಷೆಗೆ. ಪ್ರಶ್ನೆ ನೋಡಿದ್ಮೇಲೆನೆ ನಮ್ಮ ವಿಡಿಯೋದಲ್ಲಿ ಮುಂದೆ ಸಾರಾಂಶಕ್ಕೆ ಹೋಗುವಂಥದ್ದು. ಮೊದಲನೇದಾಗಿ ಈಗ ಪ್ರಶ್ನೆಗಳಿಗೆ ಬಂದ್ಬಿಡುವ. ಅವಿವೇಕ ಮತ್ತು ದುರಹಂಕಾರಗಳ ಪರಿಣಾಮಗಳು ಕವನದಲ್ಲಿ ಪ್ರತಿಪಾದಿತವಾದ ಬಗೆಯನ್ನ ವಿವರಿಸಿ ಅಂತ ಪ್ರಶ್ನೆ ಒಂದು ಇದೆ. ಪ್ರಶ್ನೆ ಎರಡು, ಕನ್ನಡಿಯ ಚೂರುಗಳನ್ನ ನೋಡಿದ ಸಿಂಹದ ಪರಿಸ್ಥಿತಿಯನ್ನ ನಿರೂಪಿಸಿ ಅಂತ ಇದೆ. ಮೂರನೇ ಪ್ರಶ್ನೆ, ಕನ್ನಡಿಯ ಮಹತ್ವವೇನು? ಈ ರೀತಿ ಒಟ್ಟು ಮೂರು ಪ್ರಶ್ನೆಗಳಿದೆ. ಮೂರು ಪ್ರಶ್ನೆಗಳು ನಿಮಗೆ ಬರುವಂತ ಸಾಧ್ಯತೆ ಇರುತ್ತೆ. ಅದರಲ್ಲಿ ನಾವು ಈಗ ನೇರವಾಗಿ ಪದ್ಯಕ್ಕೆ ಹೋಗ್ಬಿಡುವ. ಸಿಂಹಾವಲೋಕನ ಹೆಸರೇ ಹೇಳುತ್ತೆ ನಮ್ಗೆ ಇಲ್ಲಿ ಪದ್ಯ, ಆ ಹೆಸರೇ ಹೇಳುತ್ತೆ ಸಿಂಹಾವಲೋಕನ. ಸಿಂಹ ಅವಲೋಕನ ಮಾಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ಈ ಪದ್ಯ ಮಾತಾಡ್ತಾ ಹೋಗುತ್ತೆ. ಯಾವ ರೀತಿಯಲ್ಲಿ ಅನ್ನುವಂಥದ್ದನ್ನ ಹೇಳ್ತೀನಿ. ಇದು ಆಲ್ರೆಡಿ ನೀವು ಕೇಳಿರೋ ಕತೆಗಳೇ ಆಗಿರುತ್ತೆ. ನೋಡೋಣ, ಪದ್ಯ ನೋಡಿದ್ಮೇಲೆ ನಮ್ಗಿನ್ನೂ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಒಂದು ಸಿಂಹ ಕನ್ನಡಿಯೊಳಗೆ ಇಣುಕಿತು, ಅಂದಿತು ನೋಡಿ ಕನ್ನಡಿ ನನ್ನ ಹಾಗೆ. ಒಂದು ಮೊಲ ಕನ್ನಡಿಯೊಳಗೆ ಇಣುಕಿತು, ಅಂದಿತು ನೋಡಿ ಕನ್ನಡಿ ನನ್ನ ಹಾಗೆ. ಒಂದು ಬೆಕ್ಕು ಕನ್ನಡಿಯೊಳಗೆ ಇಣುಕಿತು, ಅಂದಿತು ಕನ್ನಡಿ ನನ್ನ ಹಾಗೆ. ಒಂದು ಇಲಿ ಕನ್ನಡಿಯೊಳಗೆ ಇಣುಕಿತು, ಅಂದಿತು ಕನ್ನಡಿ ನನ್ನ ಹಾಗೆ. ಕನ್ನಡಿ ನನ್ನ ಹಾಗೆ ನನ್ನ ಹಾಗೆ ಅನ್ನುವಂತಹ ವಾದ ಈ ಒಂದು ಪ್ರಾಣಿಗಳಲ್ಲಿ ಏರ್ಪಡ್ತು. ಅಲ್ಲಿ ಸಿಂಹ ಬರುತ್ತೆ, ಮೊಲ ಬರುತ್ತೆ, ಬೆಕ್ಕು ಬರುತ್ತೆ, ಇಲಿ ಬರುತ್ತೆ. ಈ ಎಲ್ಲ ಪ್ರಾಣಿಗಳ ನಡುವೆ ಒಂದು ವಾಗ್ವಾದ, ಚರ್ಚೆ ಅನ್ನುವಂಥದ್ದು ಏರ್ಪಡುತ್ತೆ ಅನ್ನುವ ಗಂಭೀರ ವಾಗ್ವಾದ ಶುರುವಾಗಿ ಈ ನಾಲ್ವರಲ್ಲಿ ನಾಲ್ವರು ಒಂದಾಗಿ ಕನ್ನಡಿಯೊಳಗೆ ಇಣುಕಿದರೆ ಅರೆ, ಈ ನಾಲ್ಕು ಜನ ಪೈಪೋಟಿ ಮಾಡ್ಕೊಂಡ್ರಲ್ಲ, ನಾಲ್ಕು ಜನ ಒಟ್ಟಿಗೆ ಬಂದು ಕನ್ನಡಿಯನ್ನ ಇಣುಕಿ ನೋಡಿದ್ರು.
ಮುಂಚೆನೆ ಅವರು ಪ್ರತ್ಯೇಕವಾಗಿ ನೋಡಿದಾಗ ನಂತರ ನಂತರ ಅಂತ ವಾಗ್ವಾದ ನಡೀತು. ಆಮೇಲೆ ಒಟ್ಟಿಗೆ ನಾಲ್ಕು ಜನ ಬಂದು ನೋಡಿದ್ರೆ ಕನ್ನಡಿನಲ್ಲಿ ನಾಲ್ಕು ಜನನು ಕಾಣಿಸ್ತಾ ಇದ್ದಾರೆ. ಅವರಿಗೆ ಒಂದು ಆಶ್ಚರ್ಯ ಆಯ್ತು ಆ ಪ್ರಾಣಿಗಳಿಗೆ, ಅಯ್ಯೋ ಇದೇನಪ್ಪ ಇದು ಅನ್ನುವಂತ ಒಂದು ಆಶ್ಚರ್ಯ ಕೂಡ ಆಯ್ತು. ಕನ್ನಡಿ ಎಲ್ಲರ ಹಾಗೆ ಇತ್ತು, ಯಾರ ಹಾಗೆಯೂ ಇರ್ಲಿಲ್ಲ. ಇಲ್ಲಿ ಕನ್ನಡಿ ಏನಪ್ಪಾ ಎಲ್ರ ತರನು ಇದೆ, ಆಮೇಲೆ ಎಲ್ರ ತರನು ಇಲ್ವಲ್ಲ ಅನ್ನುವಂತ ಒಂದು ಚರ್ಚೆ ಅನ್ನುವಂಥದ್ದು ಇಲ್ಲಿ ಶುರುವಾಯ್ತು. ಆ ಚರ್ಚೆ ಯಾವ ರೀತಿ ನೋಡಿ ಇಲ್ಲಿ ಹೇಳ್ತಾರೆ ಲೇಖಕರು, ಆ ನಾವು ಏನಂತಂದ್ರೆ ಮನುಷ್ಯನಿಗೆ ಯಾವ ರೀತಿ ಭಾವನೆಗಳಿರುತ್ತೋ ಪ್ರಾಣಿಗಳ ಮೂಲಕ ಇಲ್ಲಿ ಲೇಖಕರಾದಂತ ಎಚ್ ಎಸ್ ಶಿವಪ್ರಕಾಶ್ ಅವರು ಹೇಳಿದ್ದಾರೆ. ಪ್ರಾಣಿಗಳನ್ನ ಅಲ್ಲಿ ಸೂಚ್ಯವಾಗಿ ಬಳಸಿರುವಂತದ್ದು. ಆದ್ರೆ ಅವರ ವಿಚಾರ ಇರುವಂತದ್ದು ಮನುಷ್ಯರು ತಿದ್ದುಕೊಳ್ಳಬೇಕು ಅನ್ನುವಂತ ಒಂದು ವಿಚಾರವನ್ನ ಇಲ್ಲಿ ಮಂಡಿಸ್ತಾ ಇದ್ದಾರೆ. ಆನಂತರ ನೀವು ಇಲ್ಲಿ ನೋಡ್ಬೋದು, ಎಲ್ರಿಗೂ ಸಿಟ್ಟು ಬರುತ್ತೆ. ಈ ಪ್ರಾಣಿಗಳೇನು ಪೈಪೋಟಿ ನಡೆಸ್ತಿದ್ವಲ್ಲ ಅವಕ್ಕೆಲ್ಲ ಸಿಟ್ಟು ಬಂತು. ಒಬ್ಬರೊಬ್ಬರ ಮೇಲೆ ಕನ್ನಡಿಯ ಮೇಲೆ ಯುದ್ಧ ಶುರುವಾಗಿ ಬೆಕ್ಕು ಇಲಿಯನ್ನು ತಿಂದು ಹಾಕಿತು, ಸಿಂಹ ಮೊಲವನ್ನು ತಿಂದು ಹಾಕಿತು, ಕೊನೆಗೆ ಸಿಂಹ ಬೆಕ್ಕಿಗೆ ಹತ್ತಿಕೊಂಡಿತು, ಸಿಂಹ ಬೆಕ್ಕನ್ನು ತಿಂದು ಹಾಕಿತು. ಕೊನೆಯ ಯುದ್ಧಕ್ಕೆ ಕನ್ನಡಿ ಮತ್ತು ಸಿಂಹ ಸಿದ್ಧವಾದವು. ಅಲ್ಲಿ ಇಲಿಯನ್ನ ಬೆಕ್ಕು ತಿನ್ನುತ್ತೆ, ಸಿಂಹ ಮೊಲವನ್ನು ತಿನ್ನುತ್ತೆ, ಕೊನೆಗೆ ಸಿಂಹ ಬೆಕ್ಕಿಗೆ ಹತ್ಕೊಳ್ಳುತ್ತೆ. ಸೊ ಅದೇ ರೀತಿ ಇಲ್ಲಿ ಬೆಕ್ಕನ್ನು ತಿನ್ನುತ್ತೆ. ಕೊನೆಗೆ ಆ ಸಿಂಹ ಯುದ್ಧಕ್ಕೆ ನಿಂತ್ಕೊಳ್ಳುತ್ತೆ. ಯಾರ ಜೊತೆಗೆ ಅಂದ್ರೆ ಈಗ ಉಳಿದಿರುವಂತದ್ದು ಕೇವಲ ಕನ್ನಡಿ ಮಾತ್ರ. ಕನ್ನಡಿಯ ಜೊತೆಗೆ ಈಗ ಯುದ್ಧ ಮಾಡ್ಬೇಕು. ಈ ಪ್ರಾಣಿಗಳೆಲ್ಲ ಇತ್ತಲ್ಲ, ಆ ಪ್ರಾಣಿಗಳನ್ನೆಲ್ಲ ಕೂಡ ಇವಾಗ ಕೊಂದ್ ಹಾಕ್ಬಿಟ್ಟಿದೆ. ಆ ಕೊಂದ್ ಹಾಕಿದ್ಮೇಲೆ ಕೊನೆಗೆ ಅದು ನೋಡುತ್ತೆ ನೋಡಿ, ಅಲ್ಲಿ ಕನ್ನಡಿ ಮತ್ತು ಸಿಂಹ ಯುದ್ಧಕ್ಕೆ ಸಿದ್ಧವಾಗ್ತವೆ. ತಾನು ಅಂದಂತೆ ಅಂಬ ಅಂದ್ರೆ ನಾನೇನ್ ಮಾಡ್ತೀನೋ ಅದೇ ಆಗ್ತಾ ಇದೆ ಇಲ್ಲಿ, ಅದೇ ರಿಯಾಕ್ಟ್ ಅಲ್ಲಿ ಕಾಣಿಸ್ತಾ ಇದೆ, ರಿಫ್ಲೆಕ್ಷನ್ ಕಾಣಿಸ್ತಾ ಇದೆ, ಪ್ರತಿಬಿಂಬ ಮಿರರ್ ನಲ್ಲಿ ಕಾಣಿಸೋದು ಸಹಜ ಅಲ್ವಾ? ಇದೇನ್ ಮಾಡುತ್ತೋ ಅದೇ ರೀತಿ ಇಲ್ಲಿ ಅಂದಂತೆ ಅಂಬ, ಆಡಿದಂತೆ ಆಡುವ, ಕೂಗಿದರೆ ಕೂಗುವ ಕನ್ನಡಿಯೊಳಗಿನ ಸಿಂಹದ ಬಗ್ಗೆ ಕನ್ನಡಿ ಹೊರಗಿನ ಸಿಂಹಕ್ಕೆ ಬ್ರಹ್ಮಾಂಡ ಸಿಟ್ಟು ಬಂತು. ಸಿಟ್ಟು ಬಂದ್ಬಿಡ್ತು ಸಿಂಹಕ್ಕೆ. ಸಿಟ್ಟು ಬಂತು, ಸಿಂಹ ಕನ್ನಡಿಯನ್ನ ಒಡೆದು ಹಾಕಿತು. ಕನ್ನಡಿ ಚೂರಾಯಿತು. ಚೂರು ಚೂರಲ್ಲೂ ಕನ್ನಡಿ ಆ ಸಿಂಹ ಕಾಣಿಸುತ್ತೆ, ಚೂರ್ ಚೂರಾಗುತ್ತೆ ಕನ್ನಡಿಯಲ್ಲಿ. ಸಿಂಹಕ್ಕೆ ಸಿಟ್ಟು ಬಂದ್ಬಿಡುತ್ತೆ, ನಾನೇನ್ ಮಾಡಿದ್ರು ನೀನ್ ಮಾಡ್ತಿದ್ಯಲ್ಲ, ಯಾರ್ ನೀನು ಅಂತ. ಆ ಕನ್ನಡಿ ಮೇಲೆ ಬಿದ್ದು ಆ ಕನ್ನಡಿನ ಒಡೆದಾಕುತ್ತೆ. ಒಡೆದಿರೋ ಚೂರುಗಳಲ್ಲೂ ಸಿಂಹ ಕಾಣಿಸಕ್ ಶುರುವಾಗುತ್ತೆ. ಸಿಂಹಕ್ಕೆ ಇನ್ನೂ ರಿಯಲ್ ಸಿಂಹಕ್ಕೆ ಸಿಟ್ಟು ಬಂದ್ಬಿಡುತ್ತೆ. ಸಿಟ್ಟು ಬಂದು ಮತ್ತೆ ಆ ಚೂರುಗಳ ಮೇಲೆ ಆ ಅದು ಹೊರಳಾಡುತ್ತೆ. ಆ ಆನಂತರ ಚೂರು ಚೂರಲ್ಲೂ ಸಿಂಹವನ್ನ ನೋಡಿ ಅದ ಕಿರುಚಾಡಿ ಹೊರಳಾಡಿ ಚೂರುಗಳ ಮೇಲೆ ಸಿಂಹ ಕೂಡ ಇಲ್ಲಿ ಸತ್ತು ಹೋಗುತ್ತೆ. ಸಿಂಹ ಕೂಡ ಏನಾಯ್ತು ಇಲ್ಲಿ ಸತ್ತು ಹೋಯಿತು.
ಇಲ್ಲಿ ನೋಡಿ, ಸಿಂಹ ಎಷ್ಟೇ ಏನೇ ಒಂದು ದೊಡ್ಡ ಪ್ರಾಣಿ ಆದ್ರೂ ಕೂಡ ಬಹಳಷ್ಟು ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಅವಲೋಕನ ಅಂತಂದ್ರೆ ನಾವು ನಮ್ಮೊಳಗಡೆ ನಾವು ಏನ್ ಮಾಡ್ತಾ ಇದೀವಿ, ನಾವು ಹೋಗ್ತಿರೋ ದಾರಿ ಹೇಗಿದೆ, ನಾನು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀನಾ, ನಾನ್ ಮಾಡ್ತಾ ಇರೋದು ಸರಿನಾ, ಇದನ್ನ ನಾವು ಅವಲೋಕನ ಮಾಡ್ಕೋಬೇಕಾಗತ್ತೆ. ಅದನ್ನ ಇಲ್ಲಿ ಸಿಂಹ ಮಾಡ್ಕೊಳ್ಳಿಲ್ಲ. ಆ ಕನ್ನಡಿ ಅಂದ್ರೆ ಏನು, ಯಾಕೆ ಅದು ಹಾಗೆ ಕಾಣಿಸ್ತಾ ಇದೆ, ಇದೆಲ್ಲ ನಾವು ಅವಲೋಕನ ಮಾಡ್ಬೇಕಿತ್ತು, ಅದು ಮಾಡ್ಕೊಳ್ಳಿಲ್ಲ ಸಿಂಹ. ಹಾಗಾಗಿ ಇಲ್ಲಿ ಈ ಕವಿತೆಯ ಮೂಲಕ ಅವಿವೇಕ ಮತ್ತು ದುರಹಂಕಾರ ಯಾವ ರೀತಿಯಾಗಿ ನಮ್ಮ ವಿನಾಶಕ್ಕೆ ಕಾರಣ ಆಗುತ್ತೆ ಅನ್ನುವಂಥ ವಿಚಾರವನ್ನ ಇಲ್ಲಿ ಲೇಖಕರು ತುಂಬಾ ಚೆನ್ನಾಗಿ ಪರಿಣಾಮಕಾರಿಯಾಗಿ ಒಂದು ಸಿಂಹದ ಸಿಂಪಲ್ ಕಥೆಯನ್ನ ಇಟ್ಕೊಂಡು ಹೇಳಿದ್ದಾರೆ. ತಮ್ಮ ಕಿರಿದಾದ ದೃಷ್ಟಿಕೋನದಿಂದ, ಅಂದ್ರೆ ಚೀಪ್ ಮೆಂಟಾಲಿಟಿ ಅಂತೀವಲ್ಲ, ಕಿರಿದಾದಂತಹ ದೃಷ್ಟಿಕೋನದಿಂದ ಸತ್ಯವನ್ನ ಗ್ರಹಿಸಲು ವಿಫಲರಾದಂತಹ ಜೀವಿಗಳು ಅಂತಿಮವಾಗಿ ತಮ್ಮ ನಾಶವನ್ನ ತಾವೇ ತಂದುಕೊಳ್ತಾರೆ. ಸತ್ಯ ಏನು, what is fact ಅನ್ನುವಂತ ಅರ್ಥವನ್ನ ಕಂಡುಕೊಳ್ಳದೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಏನೇನೋ ತಪ್ಪು ದಾರಿಗೆ ಇಳಿದ್ಬಿಟ್ಟು ಮಾಡಬಾರದನ್ನ ಮಾಡಿ ತಮ್ಮ ನಾಶಕ್ಕೆ ತಾವೇ ದಾರಿಯನ್ನ ಕಂಡುಕೊಳ್ತಾರೆ, ತಾವೇ ತಮ್ಮ ನಾಶ ಮಾಡ್ಕೊಳ್ತಾರೆ ಅನ್ನುವಂಥ ವಿಚಾರಗಳನ್ನ ಹೇಳಿದ್ದಾರೆ. ಇದು ಅವರು ಸಿಂಹಾವಲೋಕನದ ಪದ್ಯದಲ್ಲಿ ಹೇಳಿರುವಂತ ವಿಚಾರಗಳು. ಸಿಂಹಾವಲೋಕನ ಪದ್ಯಕ್ಕೆ ಸಂಬಂಧಪಟ್ಟಂತೆ ನೋಟ್ಸ್ ಅನ್ನ ಕೂಡ ನಾವು ಕೊಟ್ಟಿದ್ದೇವೆ. ಅವಿವೇಕ ದುರಹಂಕಾರ ಪರಿಣಾಮಗಳು ಕವನದಲ್ಲಿ ಪ್ರತಿಪಾದಿತವಾದ ಬಗೆಯನ್ನ ವಿವರಿಸಿ. ಈ ಪ್ರಶ್ನೆಗೆ ನಾನು ಇಲ್ಲಿ ನೋಟ್ಸ್ ಅನ್ನ ಕೂಡ ನಿಮ್ಗೆ ಕೊಟ್ಟಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ಆ ಅದೇ ರೀತಿ ಎರಡನೇ ಪ್ರಶ್ನೆ, ಕನ್ನಡಿಯ ಚೂರುಗಳನ್ನ ನೋಡಿದ ಸಿಂಹದ ಪರಿಸ್ಥಿತಿಯನ್ನ ನಿರೂಪಿಸಿ ಅಂತಿದೆ. ಅದಕ್ಕೂ ಕೂಡ ನಿಮ್ಗೆ ಅಲ್ಲಿ ನೋಟ್ಸ್ ಅನ್ನುವಂಥದ್ದನ್ನ ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡ್ಕೋಬಹುದು. ಇದಾದ್ಮೇಲೆ ಮೂರನೇ ಪ್ರಶ್ನೆ, ಕನ್ನಡಿಯ ಮಹತ್ವ ಏನು ಅನ್ನುವಂಥದ್ದು ಕೂಡ ಇಲ್ಲಿ ನಾನು ಅಲ್ಲಿ ಪ್ರಶ್ನೆಗೆ ಉತ್ತರಗಳನ್ನ ಕೊಟ್ಟಿದ್ದೀನಿ. ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀನಿ. ಸೊ ಸಮ್ಮರಿಯನ್ನ ಕೂಡ ಹೇಳಿದ್ದೀನಿ. ಸೊ ಲೇಖಕರ ಪರಿಚಯ, ಒಟ್ಟಾರೆ ಪದ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಹೇಳಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳನ್ನ ನೀವು ತಿಳಿದುಕೊಳ್ಳೋದಕ್ಕೋಸ್ಕರ, ನೋಟಿಫಿಕೇಶನ್ ಬರೋದಕ್ಕೋಸ್ಕರ ನೀವು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.